ಸುಭಾಷಿತ: ಜೀವನದಲ್ಲಿ ನಿಮಗೆ ಯಾವುದು ಭಯವನ್ನುಂಟು ಮಾಡುವುದೋ ಅದನ್ನೇ ಮಾಡಿ. ಕಾರಣ, ಜೀವನದ ಅನೇಕ ಪ್ರಶ್ನೆಗಳಿಗೆ ನೀವೇ ಉತ್ತರ ಮತ್ತು ಪರಿಹಾರ ಕಂಡುಕೊಳ್ಳುತ್ತೀರಾ. ಆಗ ನಿಮ್ಮಲ್ಲಿರುವ ಭಯ ತಾನಾಗಿಯೇ ಕಡಿಮೆಯಾಗುತ್ತದೆ. Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು.
ಶುಭೋದಯ, ಶುಭ ದಿನ. ಈ ದಿನದ ವಿಶೇಷ, ಇಂದಿನ ಪಂಚಾಂಗ ಕಲಿಯುಗಾಬ್ದ ಐದು ಸಾವಿರದ ನೂರ ಇಪ್ಪತ್ತೈದು, ಶ್ರೀ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತಾರು, ಶ್ರೀ ಶೋಭಾಕೃತ್ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲಪಕ್ಷ, ಪಾಡ್ಯತಿಥಿ, ಉತ್ತರಭಾದ್ರ ನಕ್ಷತ್ರ, ಸೋಮವಾರ, ಹಿಂದೂವಾಸರ, ಆಂಗ್ಲ ದಿನಾಂಕ ಹನ್ನೊಂದನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ದಿನ ಎಲ್ಲರಿಗೂ ಶುಭವಾಗಲಿ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ.
ಈ ದಿನದ ಪ್ರಶ್ನೆ, ಮಹರ್ಷಿ ವಾಲ್ಮೀಕಿಯ ಮೊದಲ ಹೆಸರೇನು? ರತ್ನಾಕರವರ್ಣಿ, ರತ್ನ ಋಷಿ, ರತ್ನಾಕರ, ರತ್ನಾಕರೇಶ. ನಿನ್ನೆ ಕೇಳಿದ ಪ್ರಶ್ನೆಗೆ ಉತ್ತರ, ಶ್ರೀಕೃಷ್ಣನ ಕೈಯಲ್ಲಿ ಇರುವ ಚಕ್ರದ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಸುದರ್ಶನ.